ಓಕೆ, ಈ ವಿಡಿಯೋದಲ್ಲಿ, I mean ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸ್ ಹೇಗೆ ಯೂಸ್ ಮಾಡೋದು ಅಂತ ನೋಡೋಣ. ತುಂಬ ಈಸಿಯಾಗಿ ಹೇಗೆ ಮಾಡೋದು ಅಂತ ನೋಡೋಣ. ಸೊ ಮೊದಲು ಹೇಳ್ತೀನಿ, ಐ ಅಂತಂದರೆ ನಿಮ್ಗೆಲ್ರಿಗೂ ಗೊತ್ತಿದೆ. ಐ ಅಂತಂದರೆ ನಾನು. ಓಕೆ, I ಮುಂದೆ ಏನು ಹಚ್ಚೋದು? ಆ್ಯಮ್. I ಮುಂದೆ ಸಹಾಯಕ ಪದ ಹೆಲ್ಪಿಂಗ್ ವರ್ಬ್ ಏನು ಬರುತ್ತೆ ಅಂತಂದರೆ ಆ್ಯಮ್. ಪ್ರೆಸೆಂಟಲ್ಲಿ ಮಾತಾಡುವಾಗ I am ಬರುತ್ತೆ. ಆಮೇಲೆ ಯಾವುದಾದ್ರೂ ಒಂದು ವರ್ಬ್ ತೊಗೊಳ್ಳೋದು, ಡೂ ತೊಗೋಬೋದು, ಹೆಲ್ಪ್ ತೊಗೊಳ್ಬೋದು, ಮೇಕ್ ತೊಗೊಳ್ಬೋದು. ನಾನಿವಾಗ ಸಿಂಪಲ್ ಆಗಿ ಡೂ ತೊಗೊಳ್ತೀನಿ. I am do. Do ಮುಂದೆ ಏನು ಮಾಡೋದು? I N G ಹಚ್ಚೋದು. ಸೊ ಇದು ಏನಾಗುತ್ತೆ? I am doing. I am doing ಅಂತಂದರೆ ನಾನು ಮಾಡ್ತಾ ಇದ್ದೀನಿ. ಓಕೆ, ಇನ್ನೊಂದು ವರ್ಬ್ ತೊಗೊಳ್ಳೋಣ, ಹೆಲ್ಪ್ ತೊಗೊಳ್ಳೋಣ. I am helping. I am helping, ನಾನು ಸಹಾಯ ಮಾಡ್ತಾ ಇದ್ದೀನಿ. ಕಂಟಿನ್ಯೂಸ್ ಆಗಿ ಸದ್ಯಕ್ಕೆ ನಾನು ಅಂದರೆ ನಂದು ಕೆಲಸ ಇವಾಗ ಚಾಲೂ ಇದೆ ಅಂದಂಗೆ, ನಾನು ಇವಾಗ ಹೆಲ್ಪ್ ಮಾಡ್ತಾ ಇದ್ದೀನಿ ಒಬ್ಬ ವ್ಯಕ್ತಿ. I am helping someone, ಯಾರಿಗೊಬ್ಬರಿಗೆ ನಾನು ಸಹಾಯ ಮಾಡ್ತಾ ಇದ್ದೀನಿ. ಈ ರೀತಿ ಮಾಡೋದು. ತುಂಬ ವರ್ಬ್ಸ್ಗಳನ್ನು ತಗೊಂಡು ಹೀಗೆ ಮಾಡ್ಬೋದು. ನೆಕ್ಸ್ಟ್ ನೋಡೋಣ. ಐ ನಂತರ ವಿ ಬರುತ್ತೆ, ಡಬ್ಲ್ಯೂ ಇ. ವಿ ಅಂದರೆ ನಾವು. We are, V ಮುಂದೆ ಆರ್ ಹೆಲ್ಪಿಂಗ್ ವರ್ಬ್ ಬರುತ್ತೆ. We are helping. Okay, we are doing ಬರುತ್ತೆ. ಆಮೇಲೆ you, you are doing, ನೀನು ಮಾಡ್ತಾ ಇದೀಯಾ, ನಾವು ಮಾಡ್ತಾ ಇದ್ದೀವಿ. ಶಿ ಮುಂದೆ ಏನು ಬರುತ್ತೆ? ಶಿ ಮುಂದೆ is helping verb ಬರುತ್ತೆ. She is doing ಅಂದರೆ ಅವಳು ಮಾಡ್ತಾ ಇದ್ದಾಳೆ. ಹಿ ಮುಂದೆ ಏನು ಬರುತ್ತೆ? He is doing. He's doing. Okay, ಅವನು ಮಾಡ್ತಾ ಇದ್ದಾನೆ. It, it ಅಂದರೆ ಏನು? I T, it ಅಂತಂದರೆ ಅದು. ಸೊ it ಮುಂದೆ, okay, it is doing. It ಮುಂದೆನೂ ಕೂಡ is helping verb ಬರುತ್ತೆ. It is doing ಅಂತ ಅಂದರೆ ಅದು ಮಾಡ್ತಾ ಇದೆ. ಸೊ ಸಿಂಪಲ್ ಆಗಿ ತುಂಬ ಈಸಿಯಾಗಿ ಸೆಂಟೆನ್ಸ್ ಮಾಡ್ಬೋದು. ದೇ ಮುಂದೆ ಆರ್ ಬರುತ್ತೆ. T H E Y, they ಅಂದರೆ ಅವರು. They are doing, ಅವರು ಮಾಡ್ತಾ ಇದ್ದಾರೆ. ಸೊ ಈ ರೀತಿಯಾಗಿ ಸೆಂಟೆನ್ಸ್ಗಳನ್ನು ಮಾಡ್ಬೋದು. They are doing, they are talking, ಅವರು ಮಾತನಾಡ್ತಾ ಇದ್ದಾರೆ. ಆಮೇಲೆ they are going, ಅವರು ಹೋಗ್ತಾ ಇದ್ದಾರೆ. They are cooking, ಅವರು ಅಡುಗೆ ಮಾಡ್ತಾ ಇದ್ದಾರೆ. They are walking, ಅವರು ನಡೀತಾ ಇದ್ದಾರೆ. ಅವರು they are speaking, ಅವರು ಮಾತನಾಡ್ತಾ ಇದ್ದಾರೆ. They are saying, ಅವರು ಹೇಳ್ತಾ ಇದ್ದಾರೆ. ಓಕೆ, they are laughing, ಅವರು ನಗ್ತಾ ಇದ್ದಾರೆ. ಸೊ ಇದೇ ರೀತಿಯಾಗಿ ಕಂಟಿನ್ಯೂಸ್ ಆಗಿ ಯಾರಾದರೂ ಒಂದು ಒಂದಿಷ್ಟು ಜನ ಇರ್ತಾರೆ, ಅವರು ನಗ್ತಾ ಇರ್ತಾರೆ. ಸೊ ಅವಾಗ ನೀವು ಏನು ಹೇಳೋದು? They are laughing, ಅವರು ನಗ್ತಾ ಇರ್ತಾರೆ. ಈ ಕ್ಷಣದಲ್ಲಿ ಅವರು ನಗ್ತಾ ಇರ್ತಾರೆ. ಕಂಟಿನ್ಯೂಸ್ ಆಗಿ ಆ ಒಂದು ಆ್ಯಕ್ಷನ್ ಚಾಲೂ ಇರುತ್ತೆ. ಸೊ ಆವಾಗ ನಾವು ಪ್ರೆಸೆಂಟ್ ಕಂಟಿನ್ಯೂಸ್ ಟೆನ್ಸನ್ನು ಯೂಸ್ ಮಾಡ್ತೀವಿ. ಸುಮ್ ತುಂಬ ಸಿಂಪಲ್ ಆಗಿದೆ. ನಾನು ಹೇಳಿದ ಹಾಗೆಯೇ ಕೆಳಗಡೆ ಸೆಂಟೆನ್ಸ್ನ ನೀವು ಮಾಡ್ತಾ ಹೋಗಿ. ಕಾಮೆಂಟ್ ಸೆಕ್ಷನಲ್ಲಿ ನೀವು ನನಗೆ ಮೆಸೇಜ್ ಕೂಡ ಮಾಡ್ಬೋದು. ಸೊ ನಿಮ್ಮ ಮನೇಲೂ ಕೂಡ ಮಾತನಾಡೋಕ್ಕೆ ಸಿಂಪಲ್ ಆಗಿ ಕಲಿಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Also, do not forget to subscribe to my channel. Also, I mean, I just told you, share these videos with your friends too. Love you guys. Take care. Thank you. Bye.